ಮಹಾಮುನೆ ಮಧು ಸಂಯಂ ಮಹಾರಣ್ಯಂ ಜಗಾಮ ಯಮುನಾ ತಟಂ. ಮನಸ್ಸಿನಲ್ಲಿ ಖಂಡಿತ ಇದನ್ನ ನನ್ನ ಹತ್ರ ನಡೆಸ್ಲಿಕ್ಕಾಗತ್ತೆ ಅನ್ನುವ ಭಾವ ಇತ್ತು. ಧನ್ಯ ಆತ್ಮಾನಂ ಕೃತಕೃತ್ಯಂ, ಇಂಥ ಋಷಿಗಳು ನನಗೆ ಉಪದೇಶ ಮಾಡಿದ ಮೇಲೆ ನನಗೆ ಖಂಡಿತ ಇದು ಆಗದೇ ಇರುವ ಕೆಲಸ ಅಂತ ಖಂಡಿತ ಅಲ್ಲ, ಶ್ರದ್ಧೆಯಿಂದ ಇದನ್ನು ನಡೆಸ್ಲಿಕ್ಕೆ ನನಗೆ ಶಕ್ತಿ ಬಂದಿದೆ ಅಂತ ಅಂದುಕೊಂಡು ಯಮುನೆಯ ತೀರದಲ್ಲಿದ್ದ ಮಧು ಅನ್ನುವ ಹೆಸರಿನ ವನವನ್ನ ಸೇರಿಕೊಂಡ. ಮಧುವನ ಅಂತ ಅದಕ್ಕೆ ಕರೀತಾರೆ. ಮಧುನಾಮಕಂ ಅರಣ್ಯಂ ಅಗಚ್ಚತ್. ಪುರಾಯನ್ ಮಧು ಸಂಜ್ಞೇನ ದೈತ್ಯೇನಾಧಿಷ್ಠಿತಂ ಯತ ತತೋ ಮಧುವನಂ ನಾಮ್ನಾ ಖ್ಯಾತಂ ಮುಖ್ಯಂ ಮಹೀತಳೆ. ಮಧು ಅನ್ನುವ ರಾಕ್ಷಸ ಇಲ್ಲಿ ಮೊದಲು ವಾಸವಾಗಿದ್ದ, ಆದ್ದರಿಂದಲೇ ಇದಕ್ಕೆ ಮಧುವನ ಅನ್ನುವ ಹೆಸರಿತ್ತು. ಹತ್ವಾ ಚ ಲವಣಂ ರಕ್ಷೋ ಮಧುಪುತ್ರಂ ಮಹಾಬಲಂ ಶತ್ರುಘ್ನೋ ಮಧುರಾಂ ನಾಮ್ನಾಂ ಪುರೀಂ ಯತ್ರ ಚಕಾರ ವೈ. ಲವಣ ಅನ್ನುವಂತಹ ಒಬ್ಬ ರಾಕ್ಷಸ ಅಲ್ಲಿ ತುಂಬಾ ತೊಂದರೆ ಕೊಡ್ತಾ ಇದ್ದ. ಮಧು ಅನ್ನುವ ರಾಕ್ಷಸನ ಮಗ ಅವನು, ಅತ್ಯಂತ ಬಲಿಷ್ಠ. ರಾಮನ ತಮ್ಮನಾದ ಶತ್ರುಘ್ನ ಆ ರಾಕ್ಷಸನನ್ನ ಸಂಹಾರ ಮಾಡಿದ. ಮಾಡಿ ಆ ಊರಿಗೆ ಮಧುರಾ ಅಂತ ಹೆಸರು ಕೊಟ್ಟ. ನಿಜವಾಗಿ ನಾವು ತಪ್ಪು ಹೇಳ್ತೇವೆ, ಅದು ಮಧುರಾ ಪಟ್ಟಣ ಹೊರತು ಮಥುರಾ ಪಟ್ಟಣ ಅಲ್ಲ. ನಾವು ಮಥುರಾ ಮಥುರಾ ಅಂತ ಎಲ್ರೂ ಹಾಗೆ ಹೇಳ್ತೇವೆ, ಆದ್ರೆ ನಿಜವಾಗಿ ಶಾಸ್ತ್ರೀಯವಾಗಿ ಅದಕ್ಕಿರುವ ಹೆಸರು ಮಧುರಾ. ಮಧುರಾ ನಾಮ್ನಾಂ ನಾಮ್ನಾ ಪುರೀಂ ಯತ್ರ ಚಕಾರ ವೈ. ಮಥುರಾ ಅನ್ನೋದಕ್ಕೇನು ಅರ್ಥ ಇಲ್ಲ ಹೆಚ್ಚು. ಪ್ರಧಾನವಾಗಿ ಮಧುರಾ ಅನ್ನೋ ಶಬ್ದದಲ್ಲಿ ಏನು ಸೌಂದರ್ಯ ಇದೆ ಅದನ್ನ ನಾವು ಮರ್ತಿದ್ದೀವಿ, ಹೊರತಾಗಿ ಈಗ ಇರುವ ಶಬ್ದವನ್ನೇ ನಾವು ಬಳಸ್ಕೊಳ್ತಾ ಇದ್ದೀವಿ. ಯತ್ರ ವೈ ದೇವದೇವಸ್ಯ ಸಾನ್ನಿಧ್ಯಂ ಹರಿಮೇಧಸ ಸರ್ವ ಪಾಪ ಹರೇಸ್ತಸ್ಮಿನ್ ತಪಸ್ತೀರ್ಥೇ ಚಕಾರಃ. ಮಧುರಾ ನಗರಿಯಾಗಿ ಮಾರ್ಪಟ್ಟ ಬಳಿಕ ದೇವದೇವನಾದ ಶ್ರೀಹರಿ ಇಲ್ಲಿ ನಿತ್ಯವೂ ವಾಸವಾಗಿದ್ದಾನೆ ಅನ್ನುವ ಒಂದು ವಿಶಿಷ್ಟವಾದ ನಂಬಿಕೆ ಇದೆ. ಇವತ್ತಿಗೂ ಮಧುವನದ ಹತ್ರ ಭಗವಂತನ ಸನ್ನಿಧಾನದ ಅನುಭವ ಉಂಟಾಗತ್ತೆ ಅಂತ ತಿಳಿದವರು ಹೇಳುತ್ತಾರೆ. ಅನುಭವಿಗಳು ಆ ವಿಷಯದಲ್ಲಿ ತಾವು ಪ್ರಮಾಣ ಅಂತ ಮಾತಾಡ್ಕೊಳ್ತಾರೆ. ಅಂತಹ ಪುಣ್ಯಕ್ಷೇತ್ರ, ಪಾಪನಾಶಕ ಕ್ಷೇತ್ರ, ಆ ಜಾಗಕ್ಕೆ ಧ್ರುವ ತಪಸ್ಸಿಗೆ ಬಂದ. ನಿತ್ಯವೂ ಎಲ್ಲಿ ಸನ್ನಿಹಿತನಾಗಿದ್ದಾನೋ ಮಧು ಅನ್ನುವ ವನದಲ್ಲಿ, ಮಧುರಾ ಪಟ್ಟಣದಲ್ಲಿ, ಅಲ್ಲಿಗೆ ಬಂದ ಧ್ರುವ ತಪಸ್ಸಿಗಾಗಿ.
ಯತ್ರ ವೈ ದೇವದೇವಸ್ಯ ಸಾನ್ನಿಧ್ಯಂ ಹರಿಮೇಧಸ ಸರ್ವ ಪಾಪ ಹರೇ ತಸ್ಮಿನ್ ತಪಸ್ತೀರ್ಥೇ ಚಕಾರಃ ಮರೀಚಿ ಮುಖ್ಯೈಃ ಮುನಿಭಿಃ ಯತೋದಿಷ್ಟಮಭೂತ್ ಪುರಾ ಆತ್ಮನ್ಯಶೇಷ ದೇವೇಶಂ ಸ್ಥಿತಂ ವಿಷ್ಣುಮಮನ್ಯತ. ಮರೀಚಿ ಮೊದಲಾದ ಎಲ್ಲ ಋಷಿಗಳು ಹೇಗೆ ಉಪದೇಶ ಮಾಡಿದ್ದಾರೋ ಹಾಗೆಯೇ ಮನಸ್ಸಿನಲ್ಲಿ ಅದನ್ನ ಧ್ಯಾನಿಸಿದ. ಋಷಿಗಳ ಉಪದೇಶದ ಮಾತನ್ನೇ ಹೃದಯದಲ್ಲಿ ಧಾರಣೆ ಮಾಡಿದ್ದ, ಮತ್ತೆ ಅದನ್ನ ನೆನಪಿಸಿಕೊಂಡ. ನೆನಪಿಸಿಕೊಂಡದ್ದು ಮಾತ್ರ ಅಲ್ಲ, ಇಂಥ ಅತ್ಯಂತ ವಿಶಿಷ್ಟವಾದ ಪಾಪನಾಶಕವಾದ ಮಧುರಾ ಅಥವಾ ಮಧುವನದಲ್ಲಿ ಅವರು ತಿಳಿಸಿಕೊಟ್ಟ ನೆಲೆಯಲ್ಲಿ ಧ್ಯಾನ ಮಾಡುವುದಕ್ಕೆ ಶುರುವಾಯಿತು. ಧ್ಯಾನ ಆರಂಭ ಆಯಿತು. ಇದು ದೇವತೆಗಳು ಕೂಡ ಆತನ ಈ ನಿಷ್ಠೆಗೆ ಸೋಜಿಗಗೊಂಡಿದ್ದಾರೆ. ಅನನ್ಯ ಚೇತಸಸ್ತಸ್ಯ ಧ್ಯಾಯಿತೋ ಭಗವಾನ್ ಹರಿ ಸರ್ವಭೂತಗತೋ ವಿಪ್ರ ಧ್ರುವಚಿತ್ತೇ ಧ್ರುವೋ ಯಮತ್ ಧ್ರುವ ಅಭವತ್. ಯಾವಾಗ್ಲೂ ಅನ್ಯಮನಸ್ಕನಾಗಿರುವಂತಹ ವ್ಯಕ್ತಿಗೆ ಭಗವಂತನ ಧ್ಯಾನ ಒಲಿಯುವುದಿಲ್ಲ. ಆದ್ರೆ ಈ ಧ್ರುವ ಅನನ್ಯ ಚೇತ, ಬೇರೆ ಎಲ್ಲರಿಗಿಂತ ವಿಚಿತ್ರವಾದ ಹಠ ಸ್ವಭಾವದವನು. ಅವನು ಹರಿಯನ್ನ ಧ್ಯಾನಿಸಿ ಧ್ಯಾನಿಸ್ತೇನೆ ಅಂತ ಹಠ ಹಿಡಿದು ತಾಯಿಯ ಮಾತನ್ನು ಅನುಕರಿಸಿ ಬಂದವ. ಆತ್ಮನ್ಯಶೇಷ ದೇವೇಶಂ, ಎಲ್ಲ ದೇವತೆಗಳ ಒಡೆಯನಾದಂತಹ ನಾರಾಯಣನನ್ನು ಸರ್ವೇಶ್ವರನೆಂಬಂತೆ ತನ್ನ ಹೃದಯದ ಕಮಲದಲ್ಲಿ ನಿರಂತರವಾಗಿ ಧ್ಯಾನಿಸುವುದಕ್ಕೆ ಶುರು ಮಾಡಿದ. ಧ್ರುವ ಅನ್ನುವ ಶಬ್ದಕ್ಕೆ ಅನುಗುಣವಾಗಿ ತನ್ನ ನೆಲೆಯಲ್ಲಿ ಧ್ರುವನಾಗಿ ನಿಂತ. ತಾನೇ ತಪಿಸಬೇಕಾದ ಜಾಗ ಇತ್ಯಾದಿಗಳನ್ನೆಲ್ಲ ಗುರುತುಪಡಿಸಿಕೊಂಡು ಅಲ್ಲೇ ಧ್ರುವನಾದ. ಧ್ರುವ ಚಿತ್ತೇ ಧ್ರುವೋ ಭವತ್. ಧ್ರುವ ನಿಶ್ಚಯವಾದ ಬುದ್ಧಿಯಲ್ಲೇ ತಾನು ನಿಶ್ಚಿತನಾಗಿ ನಿಂತ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆ ಮುಗಿಸೋಣ. ನಾಳೆ ಬೇಡ, ನಾಳಿದ್ದೂ ಆಗ್ಲಿಕ್ಕಿಲ್ಲ, ಆದ್ರೆ ನಾಳಿದ್ದು ಮುಂದೆ ಮತ್ತೆ ಮುಂದಿನ ಚಿಂತನೆ ನಡೆಸೋಣ. ಶ್ರೀ ಹರಿಪ್ರಿಯತ ಕೃಷ್ಣಾರ್ಪಣಮಸ್ತು.